ಕನ್ನಡ ರೋಮಾಂಚನವೀ ಕನ್ನಡ.
ಕಪ್ಪ! ನಾವು ನಿಮಗೆ ಕಪ್ಪ ಕೊಡಬೇಕೇ? ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮಪ್ಪ ತಾತ ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ, ಕನ್ನಡಿಗರ ಆಸ್ತಿ. ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ?
ನಿಮ್ಮಂಗ ಎಂಜಿಲ್ ಹಾಲು ಕುಡ್ದು ಬೆಳೆದ ದೇಹ ಅಲ್ಲ ಇದು, ತಾಯಿ ಎದೆ ಹಾಲು ಕುಡ್ದು ಬೆಳೆದ ದೇಹ. ನೀವು ಪಗಾರಗ್ ದುಡಿತೀರಿ, ಆದ್ರ ನಾವು ನಾಡ್ಗಾಗ್ ದುಡಿತೀವಿ, ನಾಡ್ಗಾಗ್ ಸಾಯ್ತೀವಿ. ಸುಡೋ ಧೈರ್ಯ ಇದ್ರೆ ಸುಡು, ಸುಡು. ಸುಟ್ರು ಸುಡಂಗಿಲ್ಲ ಈ ದೇಹ.